ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ರಚ್ಚು, ಅವ್ರು ತಮಾಷೆ ಮಾಡ್ತಿಲ್ಲ, ನಿಜವಾಗ್ಲೂ ಅವ್ರ ಮನೆ ಬಿಟ್ಟು ಹೋಗಿದ್ದಾರೆ ಅಂತಾರೆ ಆರ್ತಿ. ಅದ್ ಹೇಗ್ ಮನೆ ಬಿಟ್ಟು ಹೋಗ್ತಾರ ಅವ್ರು ಚಿಕ್ಕಮ್ಮ? ಇಷ್ಟ ಇಲ್ಲದೆ ಹೋದ್ರು ನಂಗೋಸ್ಕರ ಮನೆಗ್ ಬಂದವರು ಅವರು. ಅಳಿಯನ್ನ ವರ ಮಾಡ್ಕೋತೀವಿ ಅಂತ ನೀವೆಲ್ಲ ಸೇರಿ ಅವರಿಗೆ ಅವಮಾನ ಮಾಡಿದಾಗ್ಲೂ ಅವರು ಈ ಮನೆ ಬಿಟ್ಟು ಹೋಗ್ಲಿಲ್ಲ. ಪಟಾಕಿಲಿ ಬಾಂಬ್ ಸೆಟ್ ಮಾಡಿ ನಿಹಾರಿಕಾ ಕೃಷ್ಣನ್ಗೆ ಹಾನಿ ಮಾಡೋಕ್ ನೋಡ್ದಾಗ್ಲೂ ಅವ್ರು ಈ ಮನೆ ಬಿಟ್ಟು ಹೋಗ್ಲಿಲ್ಲ. ಆಶೀರ್ವಾದ ಮಾಡ್ತೀನಿ ಅಂತ ಅಮ್ಮ ಅವ್ರ ಎದೆಗೆ ಒದ್ದಾಗ್ಲೂ ಅವ್ರ ಮನೆ ಬಿಟ್ಟು ಹೋಗ್ಲಿಲ್ಲ. ಯಾವ್ದಕ್ಕೋಸ್ಕರ? ನನಗೋಸ್ಕರ. ಹಾಗಿರುವಾಗ ಅದ್ ಹೇಗ್ ಅವ್ರು ಇದ್ದಕ್ಕಿದ್ದ ಹಾಗೆ ಮನೆ ಬಿಟ್ಟು ಹೋಗ್ತಾರೆ? ನನ್ನ ಬಿಟ್ಟು ಕೃಷ್ಣ ಇರೋದಿಲ್ಲ, ಅವರನ್ನ ಬಿಟ್ಟು ಜೀವ ಇರೋದಿಲ್ಲ, ಅವರಿಬ್ಬರನ್ನ ಬಿಟ್ಟು ಬಾಲ ಇರೋದಿಲ್ಲ. ಯಾಕಂದ್ರೆ ನಮ್ದು ಫ್ಯಾಮಿಲಿ, ಕುಟುಂಬ ನಮ್ದು. ಹಾಗಿರುವಾಗ ಏಕಾಏಕಿ ಮನೆ ಬಿಟ್ಟು ಹೋಗ್ತಾರಂದ್ರೆ ಅದ್ ಹೇಗ್ ಸಾಧ್ಯ? ಇಲ್ಲಿ ಎಲ್ಲೇನೋ ಅವ್ರ ಮನ್ಸಿಗೆ ಸಿಕ್ಕಾಪಟ್ಟೆ ನೋವಾಗೋ ತರ ನಡೆದಿದೆ. ಅಮ್ಮ, ನೀನೇನಾದ್ರೂ ಅವರಿಗೆ ಮತ್ತೆ ಇನ್ಸಲ್ಟ್ ಮಾಡಿದ್ಯಾ ಹೇಳ? ಕೃಷ್ಣ ಮನ್ಸಿಗೂ ನೋವಾಗೋ ತರ ಮಾತಾಡಿದ್ರ ಅಂತಾಳೆ ರಚನಾ. ನಿಧಿ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ ಅತ್ತಿಗೆ, ಅವರಿಗೆ ಯಾವುದೇ ಅವಮಾನ ಮಾಡಿಲ್ಲ ಅಂತಾನೆ ತೇಜ. ಮತ್ತೆ ಯಾಕೆ ಮನೆ ಬಿಟ್ಟು ಹೋದ್ರು? ಅದು ಕಾರಣ ಇಲ್ಲದೆ ಸಮಥಿಂಗ್ is wrong. ನಾನು ಈಗಲೇ ಹೋಗಿ ಅವರನ್ನ ಮೀಟ್ ಆಗ್ತೀನಿ, ಸಮಾಧಾನ ಮಾಡಿ ವಾಪಸ್ ಕರ್ಕೊಂಡ್ ಬರ್ತೀನಿ ಅಂತ ರಚನಾ ಹೋಗುವಾಗ ಜೀವಾಗೆ ನಿನ್ ಜೊತೆ ಬದುಕೋಕೆ ಇಷ್ಟ ಇಲ್ಲ, ಅದಕ್ಕೆ ಹೊರಟೋದ ಅಂತಾಳೆ ವಜ್ರೇಶ್ವರಿ. ಯಾಕೆ ಅಂತ ತಪ್ಪು ನಾನು ನಮ್ಮ ಮಾಡಿದ್ದೀನಿ ಅಂತಾಳೆ ರಚನಾ. ಅವನ ಮದುವೆ ಆಗಿದೆ, ನೀನ್ ಮಾಡಿದ ದೊಡ್ಡ ತಪ್ಪು. ಮಾತ್ ಮಾತಿಗೂ ನಿಮ್ಮಮ್ಮ ಅವನಿಗೆ ಅವಮಾನ ಮಾಡಿದ್ರು ಅಂತ ಹೇಳ್ತಿದ್ಯಲ್ಲ, ಅವನ್ ನಿಮ್ಮಮ್ಮಂಗೆ ಎಷ್ಟು ಅವಮಾನ ಮಾಡಿದ್ದ ಅಂತ ಗೊತ್ತಾ ನಿನ್ಗೆ ಅಂತಾನೆ ತೇಜ. ತೇಜ, ಯಾಕಪ್ಪ ಇವಾಗ ಅದೆಲ್ಲ ಅಂತಾಳೆ ವಜ್ರೇಶ್ವರಿ. ನೀವು ಸುಮ್ಮನೆ ಅತ್ತಿಗೆ, ನನ್ಗೂ ತಡ್ಕೊಂಡ್ ತಡ್ಕೊಂಡ್ ಸಾಕಾಗಿದೆ. ನೋಡಮ್ಮ ರಚನಾ, ನಿನ್ ಜೊತೆ ಅವ್ನ್ ಯಾವ ರೀತಿ ನೋಡ್ಕೋತಿದ್ನೋ ಅದ್ ನನ್ಗೆ ಗೊತ್ತಿಲ್ಲ. ಈ ಮನೆಗೆ ಬಂದಾಗಿಂದ ಅತ್ತಿಗೆ ನಾವು ಶತ್ರು ತರ ನೋಡಿದಾನೆ. ಈ ಮನೆ ಸಂಪೂರ್ಣ ಅಧಿಕಾರ ರಚನಾ ಗಂಡ ಆಗಿರೋ ನಿನ್ಗೆ ಸೇರ್ಬೇಕು. ನೀವೆಲ್ಲ ನನ್ ಮಾತ್ ಕೇಳ್ಬೇಕು, ಇಲ್ಲ ಅಂದ್ರೆ ರಚನಾ ನಾನು ನಿಮ್ಮಿಂದ ದೂರ ಮಾಡ್ಬಿಡ್ತೀನಿ ಅಂತ ನಿಮ್ಮಮ್ಮನ ಬೆದರಿಸ್ತಿದ್ದ. ಅತ್ತಿಗೆ ಅದಕ್ಕೆ ಕೇರ್ ಮಾಡ್ಲಿಲ್ಲ. ಅದಕ್ಕೆ ಅವರು ನಿನ್ ಹೆತ್ತ ಅಮ್ಮ ಅಲ್ಲ ಅಂತ ಅವ್ರ ಕೈಲಿ ನಿನ್ಗೆ ಹೇಳಿಸ್ದ. ಹೇಳ್ತಾ ಹೋದ್ರೆ ಈ ತರದ್ ಬೇಕಾದಷ್ಟು ನಡ್ದಿದೆ. ಅವ್ರ ಮನೆ ಬಿಟ್ಟು ಹೋಗುವಾಗ ನಾನು ಇದ್ದೆ. ರಚನಾ ಬರುವವರೆಗೂ ಇದ್ದು ಅವಳಿಗೆ ಕಾರಣ ಹೇಳ್ಬಿಟ್ಟು ಹೋಗುವಂತೆ ಏನಂತ ಗೊತ್ತವನು ಅಂತಾನೆ ತೇಜ. ಅದ್ರ ಅಗತ್ಯ ಹಂಗಿಲ್ಲ ಅಂತ ಹೇಳಿದ್ನು ಇಲ್ವಾ ನಿಧಿ ಅಂತಾಳೆ ವಜ್ರೇಶ್ವರಿ. ಹೌದು ಅಂತ ನಿಧಿ ತಲೆ ಅಲ್ಲಾಡಿಸ್ತಾಳೆ. ಆಗ ರಚನಾ ಅಲ್ಲೇ ಶಾಕ್ ನಿಂದ ಕೂತ್ಕೊತಾಳೆ. ಈಚೆ ಜೀವ ಬಾಲ ಮನೆ ಬಾಡಿಗೆ ಹುಡುಕ್ತಾ ಒಂದ್ ಮನೆಗೆ ಹೋಗಿ ವಿಚಾರಿಸಿದ್ರೆ ನಾವು ಸಂಸಾರಸ್ಥರಿಗೆ ಮಾತ್ರ ಮನೆ ಕೊಡುದು ಅಂತಾರೆ. ನಾವು ಸಂಸಾರಸ್ಥರೇ ನೋಡಿ, ಇವಳು ನನ್ ಮಗಳು ಅಂತಾನೆ ಜೀವ. ಇಲ್ಲ ಆಗಲ್ಲ ಹೋಗ್ರಿ ಅಂತಾರೆ. ಆಗ ಅಲ್ಲಿಂದ ಮೂರು ಜನ ಹೋಗ್ತಾರೆ. ಹಾಗೆ ಎಲ್ಲಾ ಕಡೆ ವಿಚಾರಿಸಿದ್ರು ಹೆಂಗಸು ಇಲ್ದೇ ಇರೋರಿಗೆ ಮನೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಯಾಕ್ ಬೇಬಿ ಯಾರು ಮನೆ ಕೊಡಲ್ಲ ಅಂತಾಳೆ ಕೃಷ್ಣ. ಬೇಜಾರಾಗ್ಬೇಡ, ಈ ಏರಿಯಾದಲ್ಲಿ ಬೇಜಾನ್ ಮನೆಗಳಿದಾವೆ ಅಂತಾನೆ ಜೀವ. ನನಗೆ ಸುಸ್ತಾಗ್ತಿದೆ ಬೇಬಿ ಅಂತಾಳೆ ಕೃಷ್ಣ. ಅಲ್ಲೆಲ್ಲಾದ್ರೂ ನೆರಳಲ್ಲಿ ಕೂತು ರೆಸ್ಟ್ ಮಾಡೋಣ ಅಂತಾನೆ ಬಾಲ. ನಂತರ ಮೂರು ಜನ ಒಂದ್ ಕಡೆ ಕೂತ್ಕೋತಾರೆ. ಬೇಬಿ, ನನ್ಗೆ ತುಂಬಾ ಹಸಿವಾಗ್ತಿದೆ ಅಂತಾಳೆ ಕೃಷ್ಣ. ಸರಿ, ಹತ್ತು ನಿಮಿಷದಲ್ಲಿ ಬೆಸ್ಟ್ ಫುಡ್ ತರ್ತೀನಿ ಅಂತ ಜೇಬಿಗೆ ಕೈ ಹಾಕಿ ದುಡ್ಡಿರಲ್ಲ. ಬಾಲನ ಮುಖ ನೋಡ್ತಾನೆ ಜೀವ. ಈಚೆ ವಜ್ರೇಶ್ವರಿ ರಚನಾ ಹೀಗೆ ಕೂತ್ಕೊಬಿಡ್ವೆ, ನನ್ಗೆ ಭಯ ಆಗುತ್ತೆ, ಬಾ ಇಲ್ಲಿ ಅಂತ ಅವಳನ್ನ ತನ್ನ ರೂಮಿಗೆ ಕರ್ಕೊಂಡ್ ಬಂದು ತನ್ನ ರಚನಾ ಫೋಟೋ ತೋರಿಸಿ ಆ ಫೋಟೋದಲ್ಲಿ ಏನ್ ಕಾಣಿಸ್ತಿದೆ ಹೇಳು? ಇಬ್ರು ಮುಖದಲ್ಲೂ ನಗು ಕಾಣ್ತಿದೆ. ಈಗ ಇದೆಯಾ ನಮ್ಮಲ್ಲಿ? ಎಲ್ ಮಾಯ ಆಗೋಯ್ತು ಆ ನಗು? ಬೃಂದಾವನ ತರ ಇದ್ದಿದ್ ನಮ್ಮನೆ ಭೂತ್ ಬಂಗ್ಲಾ ತರ ಆಗೋಗಿದೆ. ಆ ಸಂತೋಷ ಎಲ್ಲ ಎಲ್ಲ ಹೊರಟೋಯ್ತು. ನಿನ್ ಮದ್ವೆ ನಡೆಯೋ ತನಕ ನಮ್ ಲೈಫ್ ಒಂದು ಆರ್ಡರ್ ನಲ್ಲಿ ನಡೆಯುತ್ತಿತ್ತು ರಚನಾ. ಅದ್ ಯಾವ ಗಳಿಗೆನಲ್ಲಿ ಆ ಜೀವ ಬಂದು ಎಲ್ಲಾ ಬದಲಾಗೋಯ್ತು. ನೀನು ಮದ್ವೆ ಆಗ್ಬೇಕು ಅನ್ಕೊಂಡಿದ್ದು ತಪ್ಪಲ್ಲ ರಚನಾ, ಆದ್ರೆ ನಿಮ್ಗೆ ಯಾವ ರೀತಿಯಲ್ಲೂ ಹೊಂದಾಣಿಕೆ ಇಲ್ಲದೆ ಇರೋ ಜೀವನ ಸೆಲೆಕ್ಟ್ ಮಾಡ್ಕೊಂಡಿಯಲ್ಲ, ಅದು ತಪ್ಪು. ನಿಹಾರಿಕಾ ಬಾಂಬ್ ಬಿಟ್ರೆ ಬೈಗುಳ ನಿಂದೆ, ಯಾರೋ ಕೇಡಿಗಳಿಂದ ಕಾರ್ ಆಕ್ಸಿಡೆಂಟ್ ಆದ್ರೆ ಆ ತಪ್ಪು ನಿಂದೆ. ಇದನ್ನ ಹೇಳಿದ್ಯಾರು? ತೇಜನ, ಆರ್ತಿನ, ನಿಧಿನ, ಜೀವ. ಸುಮ್ನೆ ಒಂದ್ ಕಡೆ ಕೂತ್ಕೊಂಡು ಯೋಚನೆ ಮಾಡಿ ನೋಡು. ನೀನ್ ಅವನ್ ನನ್ ಗಂಡ ಅಂತ ಸ್ವೀಕಾರ ಮಾಡಿದ್ದೆ ಹೊರತು ಅವನು ನಿನ್ನ ಹೆಂಡತಿ ಅಂತ ಯಾವತ್ತೂ ಸ್ಥಾನನ ಕೊಟ್ಟಿಲ್ಲ. ನಿಜನಾ ಅಲ್ವಾ? ನಿನ್ ವಯಸ್ಸನ್ನ ದಾಟಿನೇ ಕಣೆ ನಾನು ಈ ವಯಸ್ಸಿಗೆ ಬಂದಿರೋದು. ಗಂಡ ಹೆಂಡತಿ ಸಂಬಂಧ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ವಾ? ಆ ತರದ್ ಯಾವ ಲಕ್ಷಣನೂ ನಿಮ್ಮಲ್ಲಿ ನಾನು ನೋಡಿಲ್ಲ. ಇತ್ತು ಅಂತ ಸುಳ್ಳು ಹೇಳಿದ್ರೆ ಅದು ನಿನ್ಗೆ ನೀನ್ ಮಾಡ್ಕೋತಾ ಇರೋ ಮೋಸ ರಚನಾ. ನೀನು ನನ್ ಮಗಳು, ಯಾವ್ದ್ ಬೇಕು ಯಾವ್ದ್ ಬೇಡ ಅಂತ ನೀನ್ ತೀರ್ಮಾನ ಮಾಡ್ಬೇಕೆ ಹೊರತು ಯಾವ್ದೋ ದಾರಿಲಿ ಹೋಗೋರಿಗೆ ಅಧಿಕಾರನ ಕೊಡ್ಬಾರ್ದು. ನಾನ್ ಮಾಡಿದ ಪೂಜೆ ಫಲನೂ ಏನು? ಇವತ್ತು ನಿನ್ಗೆ ಅನ್ಕೊಂಡಿದ್ ಕಲ್ಮಶ ದೂರ ಆಗೋಯ್ತು. ಇನ್ನು ಅವನ್ನ ಮತ್ತು ಆರಾಮಾಗಿರು ರಚನಾ, ನನ್ ಮಗಳಾಗಿ ನನ್ ಕಣ್ಮುಂದೆ ಇರು ರಚನಾ ಅಂತ ರಚನಾ ಕಾಲಿಗೆ ಬೀಳುವಾಗ ಅಮ್ಮ ಏನ್ ಮಾಡ್ತಿದ್ಯಾ ಹೇಳು ಅಂತ ಹಳೆ ರಚನಾ. ನನ್ ಮಗಳಿಗೆ ಕ್ಷೇಮಕ್ಕೋಸ್ಕರ ನಾನು ಏನ್ ಬೇಕಿದ್ರು ಮಾಡ್ತೀನಿ, ಅವಳು ಸಂತೋಷವಾಗಿರ್ಬೇಕು, ಪ್ಲೀಸ್ ರಚನಾ ಅವನ್ನ ಮರ್ತು ಬಿಡು ಅಂತ ಅಳ್ತಾಳೆ ವಜ್ರೇಶ್ವರಿ. ಆಗ ರಚನಾ ಅಮ್ಮನ್ ಕಣ್ಣೀರನ್ನ ಒರೆಸಿ, ಅಮ್ಮ ನಾನು ಇನ್ಮೇಲೆ ಅವ್ರ ಲೈಫಲ್ಲಿ ಕಾಲಿಡಲ್ಲ ಅಮ್ಮ ಅಂತ ಹೋಗ್ತಾಳೆ. ಆಗ ವಜ್ರೇಶ್ವರಿ ಸ್ಮೈಲ್ ಮಾಡ್ತಾ ಕಣ್ಣೀರನ್ನ ಒರೆಸ್ಕೋತಾಳೆ. ಈಚೆ ಜೀವ ಬಾಲ ಬಾ ಅಂತ ಕರೀತಾನೆ. ಏನು ಅಂತಾನೆ ಬಾಲ. ಮಗ ಪರ್ಸು ರಚನಾ ಮನೆಯಲ್ಲಿದೆ ಅಂತಾನೆ ಜೀವ. ಎಷ್ಟಿತ್ತು ಅದ್ರಲ್ಲಿ ಅಂತಾನೆ ಬಾಲ. ಐದ್ ಸಾವಿರ ಇದೆ ಕಣೋ ಅಂತಾನೆ ಜೀವ. ಹೋಗ್ಬಿಟ್ಟು ತರ್ತೀನಿ ಕಣೋ ಅಂತಾನೆ ಬಾಲ. ಬೇಡ ಕಣೋ ಅಂತಾನೆ ಜೀವ. ಐದ್ ಸಾವಿರ ಕಣೋ ಅಂತಾನೆ ಬಾಲ. ಎಷ್ಟಾದ್ರೂ ಇರ್ಲಿ, ಆದ್ರೆ ಆ ಮನೆಗೆ ಕಾಲಿಡ್ಬಾರ್ದು ಅಂತಾನೆ ಜೀವ. ಈಗ ಊಟಕ್ಕೆ ಏನ್ ಮಾಡ್ತೀಯಪ್ಪ ಅಂತಾನೆ ಬಾಲ. ತನ್ ಕಿಸಿನಲ್ಲಿರೋ ನೂರು ರೂಪಾಯಿನ ಕೊಟ್ಟು ಇದ್ರಲ್ಲಿ ಈಗ ಮ್ಯಾನೇಜ್ ಮಾಡು, ಆಮೇಲೆ ನೋಡ್ಕೊಳ್ಳೋಣ ಅಂತಾನೆ ಬಾಲ. ಈಚೆ ರಚನಾ ಜೀವಗೆ ಕಾಲ್ ಮಾಡ್ತಿರ್ತಾಳೆ. ಆಗ ನಿಧಿ ಬಂದು ಅಕ್ಕ ಏನ್ ಮಾಡ್ತಿದ್ಯಾ ಅಂತಾಳೆ. ಜೀವಾಗೆ ಕಾಲ್ ಮಾಡ್ತಿದ್ದೀನಿ ಕಣೆ, ಪಿಕ್ ಮಾಡ್ತಾನೆ ಇಲ್ಲ ಅಂತಾಳೆ ರಚನಾ. ಜೀವ ಲೈಫಲ್ಲಿ ಮತ್ತೆ ಕಾಲಿಡಲ್ಲ ಅಂತ ಇವಾಗ ತಾನೇ ದೊಡ್ಡಮ್ಮನ್ ಮುಂದೆ ಹೇಳ್ದೆ, ಜೀವಾಗೆ ಕಾಲ್ ಮಾಡ್ತಿದ್ಯಲ್ಲ ನೀನು ಅಂತಾಳೆ ನಿಧಿ. ನಾನ್ ಅವರಿಗೆ ಕಾಲ್ ಮಾಡ್ತಿರೋದು ನೀವು ಮನೆಗ್ ಬನ್ನಿ ಅಂತ ಕರೆಯೋಕೋ ಅಥವಾ ನಾನ್ ನಿಮ್ ಜೊತೆ ಬಂದ್ಬಿಡ್ತೀನಿ ಅಂತ ಹೇಳೋಕೋ ಅಲ್ಲ ನಿಧಿ. ನಾನ್ ಇನ್ಮೇಲೆ ಅವ್ರ ಲೈಫಲ್ಲಿ ಇನ್ಕಲ್ಲ, ಆದ್ರೆ ನನ್ಗೊಂದ್ ಮಾತ್ರ ಮಾತು ಹೇಳ್ದೆ, ಸರಿಯಾಗಿ ಒಂದ್ ಕಾರಣನೂ ಕೊಡ್ದೆ ಯಾಕೆ ನನ್ ಲೈಫಿಂದ ಹೋದ್ರಿ ಅಂತ ಕೇಳೋದಕ್ಕೆ ಇಂಥ ತಪ್ಪಿಗೆ ನಿಮ್ಗೆ ಶಿಕ್ಷೆ ಕೊಡ್ತಿದೀಯಾ ಅಂತ ಹೇಳಿದ್ರೆ ಅದ್ರಲ್ಲಿ ಒಂದ್ ನ್ಯಾಯ ಇದೆ. ನಾನ್ ಮಾಡಿರೋ ತಪ್ಪೇನು ಅಂತ ಹೇಳ್ದೆ, ಗೊತ್ತು ಮಾಡಿಸ್ದೆ, ಫೀಲ್ ಮಾಡಿಸ್ದೆ, ನೀನ್ ಶಿಕ್ಷೆ ಅನುಭವಿಸ್ಬೇಕು ಅಂದ್ರೆ ಹೇಗಾಗುತ್ತೆ? ಇಷ್ಟಕ್ಕೂ ನಾನ್ ಮಾಡಿರೋದು ತಪ್ಪಾದ್ರೆ ಏನು ಅಂತಾಳೆ ರಚನಾ. ನಾನೊಂದ್ ಮಾತು ಹೇಳಿದ್ರೆ ನೀನ್ ಬೇಜಾರ್ ಮಾಡ್ಕೊಳಲ್ಲ ಅಲ್ವಾ? ಡ್ಯಾಡ್ ಹೇಳ್ತಿದ್ರು ಜೀವ ಈ ಮನೆ ಪವರ್ಗೋಸ್ಕರ ಆಸೆ ಪಟ್ಟ, ಸಿಗೋಲ್ಲ ಅನ್ನೋ ಫ್ರಸ್ಟ್ರೇಟ್ ಅಲ್ಲೇ ಮನೆ ಬಿಟ್ಟು ಹೋದ ಅಂತ. ನಾನಂತೂ ಅದನ್ನ ಬಿಲೀವ್ ಮಾಡಲ್ಲ, ನಿಮ್ಗೇನ್ ಅನ್ಸುತ್ತೆ ಅಕ್ಕ ಅಂತಾಳೆ ನಿಧಿ. ಜೀವನ ಅಷ್ಟು ದೂರದಿಂದ ನೋಡಿರೋ ನಿನ್ಗೆ ಅವ್ರ ವ್ಯಕ್ತಿತ್ವದ ಮೇಲೆ ಅಷ್ಟೊಂದ್ ನಂಬಿಕೆ ಇರ್ಬೇಕಾದ್ರೆ ಅವ್ರ ಜೊತೆ ಬದುಕಿರೋ ನನಗೆ ಇನ್ನೆಷ್ಟು ಬೇಡ. ಜೀವ ಗುಣ ಮೆಚ್ಚೋರು ಹಣನೆಲ್ಲ, ಇಬ್ರಿಗೂ ಅವರಿಗೂ ಆಗಲ್ಲ. ಕೆಲವೊಂದನ್ನ ಇವ್ರು ಹೇಳ್ತಾರೆ, ಇನ್ ಕೆಲವೊಂದನ್ನ ಅವ್ರು ಹೇಳ್ತಾರೆ. ಅದು ನನ್ ಪ್ರಾಬ್ಲಮ್ ಅಲ್ಲ. ಆದ್ರೆ ಔಟ್ ರೈಟ್ ಆಗಿ ನನ್ನ ರಿಜೆಕ್ಟ್ ಮಾಡಿ ಜೀವ ಯಾಕೆ ಹೊರಟು ಹೋದ್ರು ಅನ್ನೋದು, ನಿಧಿ ಕೃಷ್ಣ ಯಾರು ಅಂತಾನೆ ಗೊತ್ತಿರ್ಲಿಲ್ಲ ನನ್ಗೆ. ಆದ್ರೂ ಅವಳ ಜೊತೆ ಒಂದು ಅಟ್ಯಾಚ್ಮೆಂಟ್ ಬೆಳೀತು. ಮಧ್ಯರಾತ್ರಿಲಿ ಕಾಲ್ ಬಂದ್ರು ಅವಳಿಗೋಸ್ಕರ ಓಡಿದ್ದೀನಿ ನಾನು. ಅಮ್ಮ ಅಂತ ಕರೆದ್ರೆ ಮುಂಗೊಟ್ಟಿದ್ದೀನಿ ನಾನು. ಜನಾರ್ದನ್ ಇನ್ನೇನು ಮಗುನ ಕಿತ್ಕೋತಾರೆ ಅನ್ನುವಾಗ ಕೋರ್ಟಲ್ಲಿ ಹೋಗಿ ನಿಂತಿದ್ದೀನಿ ಅವಳಿಗೋಸ್ಕರ. ನಾನೇನು ಮಗುಗೋಸ್ಕರ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಕೊತಿಲ್ಲ ನಾನು. ಇಷ್ಟೆಲ್ಲ ಅವರಿಗೋಸ್ಕರ ಕೇರ್ ತಗೊಂಡು ನನ್ಗೊಂದ್ ಕನಿಷ್ಠ ಮಟ್ಟದ ವ್ಯಾಲ್ಯೂ ಕೊಡ್ಲಿಲ್ಲ ಅನ್ನೋದು ನೋವು, ಕೋಪ ಅಂತಾಳೆ ರಚನಾ. ಈಚೆ ವಜ್ರೇಶ್ವರಿ ಕಿಚನ್ ಅಲ್ಲಿ ತರಕಾರಿ ಕಟ್ ಮಾಡ್ತಿರ್ತಾಳೆ. ಆಗ ತೇಜ ಬಂದು, ಅತ್ತಿಗೆ ನೀವ್ ಯಾಕೆ ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತಾನೆ. ಇವತ್ತು ನನ್ಗೆ ತುಂಬಾ ಖುಷಿಯಾಗಿದೆ ತೇಜ. ನನ್ ದಾರಿಗೆ ಅಡ್ಡವಾಗಿದ್ದ ಎಲ್ಲಾ ಅಡೆತಡೆಗಳು ಕೊಚ್ಚಿಕೊಂಡು ಹೋಗ್ಬಿಡ್ತು. ಇನ್ನು ನನ್ನನ್ನ ಪ್ರಶ್ನೆ ಮಾಡೋರಿಲ್ಲ. ಇಲ್ಲಿ ನಾನೇ ರಾಜ, ನಾನೇ ಮಂತ್ರಿ. ರಚನಾ ಮುಂದೆ ಆಗ್ಲೇ ನಿನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತಾಳೆ ವಜ್ರೇಶ್ವರಿ. Thank you ಅತ್ತಿಗೆ. ನಾನು ಜೀವ ಬಗ್ಗೆ ಹೇಳಿರೋದನ್ನೆಲ್ಲ ಅವಳು ನಂಬಿರ್ತಾಳೆ ಅಂತೀರಾ ಅಂತಾನೆ ತೇಜ. ನಂಬ್ತಾಳೋ ಬಿಡ್ತಾಳೋ ಕತ್ತೆ ಬಾಲ ಕುದುರೆ ಜುಟ್ಟು, ನನ್ಗೆ ಬೇಕಾಗಿರೋದು ಅವಳು ಜೀವ ದೂರ ಆಗೋದಷ್ಟೇ. ಈಗ ರಚನಾಗೆ ಕಮಿಟ್ಮೆಂಟ್ ಕೊಟ್ಟಿದ್ದಾಳಲ್ಲ, ಜೀವ ಲೈಫಲ್ಲಿ ಇನ್ಮೇಲೆ ಕಾಲಿಡಲ್ಲ ಅಂತ. ಅಲ್ಲಿಗೆ ಗೇಮ್ ಓವರ್, ನಾನು ವಿನ್ನರ್. ಅದೇ ಖುಷಿಗೆ ರಚನಾಗೆ ಸ್ವಲ್ಪ ಪಾಯ್ಸನ್ ಅಂತ ತೇಜನ ನೋಡ್ತಾ, ನನ್ ಪ್ರೀತಿನೇ ಒಂಥರ ಸ್ಲೋ ಪಾಯ್ಸನ್ ಅಲ್ವಾ ತೇಜ, ಅರ್ಧ ಅರ್ಧ ಕುಡಿಸ್ತೀನಿ ಇನ್ಮೇಲೆ. ಆ ಮತ್ತಲ್ಲೇ ಅವ್ರು ಹಗಲು ರಾತ್ರಿ ದುಡಿಬೇಕು ಇನ್ಮೇಲೆ. ಹೌದು, ಆರ್ತಿ ಏನ್ ಮಾಡ್ತಿದ್ದಾಳೆ ಅಂತಾಳೆ ವಜ್ರೇಶ್ವರಿ. ತೇಜ ರೂಮಲ್ಲಿ ಇರ್ಬೇಕು ಅತ್ತಿಗೆ ಅಂತಾನೆ ತೇಜ. ನನ್ನ ಅಡಿಗೆ ಪರ್ಫಾರ್ಮೆನ್ಸ್ಗೆ ಅವಳಿಂದ ಇಮೋಷನಲ್ ಬಿಲ್ಡಪ್ ಕೊಡ್ಸು, ಈ ಸೀನ್ ಇನ್ನೂ ಮಜವಾಗಿರುತ್ತೆ ಅಂತಾಳೆ ವಜ್ರೇಶ್ವರಿ. ಸರಿ ಅತ್ತಿಗೆ ಅಂತ ತೇಜ ಹೋಗ್ತಾನೆ. ಈಚೆ ನಿಧಿ, ಸಾರಿ ಅಕ್ಕ, ಜೀವ ನಿನ್ಗೆ ಹೇಳಿ ಹೋಗಿರ್ಬೋದು, ಆದ್ರೆ ನಿನ್ಗೆ ಅಂತ ಒಂದ್ ಲೆಟರ್ ಕೊಟ್ಟು ಹೋಗಿದ್ದಾರೆ. ಅದನ್ನ ನೋಡಿದ್ರೆ ಮೇ ಬಿ ನಿನ್ಗೆ ಲೈಟ್ ಆಗಿ ಫೀಲ್ ಆಗ್ಬೋದು, ಅದನ್ನ ಹೋಗಿ ತರ್ತೀನಿ ಅಂತ ಹೋಗ್ಬೇಕು ಅನ್ನುವಾಗ ಅಮ್ಮನ ಹತ್ರ ಚಾಲೆಂಜ್ ಮಾಡಿದ್ದು ನೆನಪಾಗುತ್ತೆ. ಆಗ ಆರ್ತಿ ಅಲ್ಲಿಗೆ ಬಂದು, ಇವಳು ಇನ್ನೂ ಸರಿ ಹೋಗಿಲ್ವಾ ರಚ್ಚು, ಯಾಕ್ ಅವನ ಬಗ್ಗೆ ಇಲ್ಲೇ ಇರೋದನ್ನೆಲ್ಲ ಫೀಲ್ ಮಾಡ್ಕೊಂಡು ನಿಂತಿದ್ಯಾ? ಅವನ ಅಷ್ಟೊಂದು ವರ್ತ್ ಅಲ್ಲ ಬಿಡು. ಅವನ್ ಮನೆ ಬಿಟ್ಟು ಯಾಕೆ ಹೋದ ಅಂತ ತಾನೇ ನಿನ್ ಯೋಚನೆ, ಅದನ್ನ ನಾನು ಹೇಳ್ತೀನಿ. ಅವ್ನ್ ಯಾರೋ ಕಿಡ್ನಾಪ್ ಮಾಡಿದ್ರು ಅಂತ ಜೀವ ಉಳಿಸ್ಕೊಂಡ್ ಬಂದಿದ್ದೆ ಹೆಚ್ಚು. ಆಗ್ಲಿಂದ ಅದ್ರಲ್ಲಿ ಒಂದು ಭಯ ಶುರುವಾಗ್ಬಿಟ್ಟಿದೆ, ಈ ಮನೇಲಿದ್ರೆ ನಾನು ಸುರಕ್ಷಿತವಾಗಿರಲ್ಲ ಅಂತ. ಅದಕ್ಕೆ ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅಂತ ಹೊರಟ್ಬಿಟ್ಟ. ಒಂದ್ ಮಾತು ಹೇಳ ನಿನ್ಗೆ, ನಿನ್ನ ಅಗತ್ಯ ಅವನಿಗಿಲ್ಲ ಅಂದ್ಮೇಲೆ ಅವನ ಅಗತ್ಯ ನಿನ್ಗೆ ಯಾಕೆ? ನೀನಿಲ್ದೆ ಅವ್ನ್ ಬದುಕ್ಬಲ್ಲ ಅಂದ್ಮೇಲೆ ಅವನಿಲ್ದೆ ನೀನು ಬದುಕ್ಬಲ್ಲೆ. ನಿನ್ ಲೈಫಲ್ಲಿ ಅವನು ಚಲಿಸೋ ಮೋಡ ಅಷ್ಟೇ ರಿಚ್ಚು. ಅವ್ನ್ ಬರೋ ಮುಂಚೆ ನಿನ್ಗೊಂದ್ ಬದುಕಿತ್ತು, ಇನ್ ಮುಂದೆ ಏನಿರುತ್ತೆ, ಇನ್ನೂ ಸುಂದರವಾಗಿ ಇರುತ್ತೆ ರಿಚ್ಚು. ಅವನ್ ಮತ್ತು ನಿನ್ಗೋಸ್ಕರ, ನಿನ್ ಸಂತೋಷಕ್ಕೋಸ್ಕರ ಒದ್ದಾಡೋರನ್ನ ನೋಡು, ಬಾ ನನ್ ಜೊತೆ ಅಂತ ಆರ್ತಿ ರಚನಾನ ಕರ್ಕೊಂಡ್ ಬಂದು ಕಿಚನ್ ಅಲ್ಲಿ ವಜ್ರೇಶ್ವರಿ ಅಡಿಗೆ ಮಾಡ್ತಿರೋದನ್ನ ತೋರಿಸ್ತಾಳೆ. ರಚನಾ ಅಮ್ಮನ ನೋಡ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.